ಮಾನ್ಯ ಸಭಾಧ್ಯಕ್ಷರೇ, ಇವತ್ತಿನ ಒಂದು ದಿನಪತ್ರಿಕೆಯಲ್ಲಿ ಬಹಳ ಗಂಭೀರವಾಗಿರ್ತಕ್ಕಂಥ ಒಂದು ವಿಚಾರ ಇವತ್ತು ಪ್ರಸ್ತಾಪ ಆಗಿದೆ. ವಸತಿ ಶಾಲೆಗಳ ಪ್ರವೇಶ ದ್ವಾರದ ಘೋಷವಾಕ್ಯ ಏನು ಕೈ ಮುಗಿದು ಒಳಗೆ ಬನ್ನಿ ಅಂತ ಹೇಳಿ ಏನಿತ್ತು, ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ ಅಂತಕ್ಕಂಥ ಒಂದು ವಿಚಾರ ಇವತ್ತು ಇವತ್ತು ಪತ್ರಿಕೆಯಲ್ಲಿ ಉಲ್ಲೇಖ ಆಗಿದೆ. ತಮ್ಮ ಮೂಲಕ ಇವತ್ತು ಸದನದ ಗಮನಕ್ಕೆ ತರ್ತಕ್ಕ ತರ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೇನೆ. ಸಮಾಜ ಕಲ್ಯಾಣ ಇಲಾಖೆಯಿಂದ ರಾಜ್ಯಾದ್ಯಂತ ವಸತಿ ಶಾಲೆಗಳ ಪ್ರವೇಶ ದ್ವಾರದಲ್ಲಿ ಏನು ಹಲವು ವರ್ಷಗಳಿಂದ ಇದ್ದ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬನ್ನಿ, ಎಲ್ಲ ನಮ್ಮ ವಸತಿ ಶಾಲೆಗಳಲ್ಲೂ ಕೂಡ ಇದು ದ್ವಾ ಮೇ ಪ್ರಮುಖ ದ್ವಾರದಲ್ಲಿ ಉಲ್ಲೇ ಬರೆದಿರ್ತಕ್ಕಂಥದ್ದು. ನಮ್ಗೆಲ್ಲರೂ ಕೂಡ ತಿಳಿದಿರೋ ಹಾಗೆ ರಾಷ್ಟ್ರ ಕವಿಯವರ ಕುವೆಂಪುರವರ ಒಂದು ಸಾಲುಗಳು ಇದು. ಇವತ್ತು ಮಾನ್ಯ ಸಭಾಧ್ಯಕ್ಷರೇ, ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳೊಬ್ಬರು ಅವರ ವಾಟ್ಸಪ್ಗಳಲ್ಲೂ ಕೂಡ ಸಾಕಷ್ಟು ಚರ್ಚೆ ಆಗಿದೆ. ಅವ್ರು ಹೇಳ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಇಲ್ಲ ನಾನು ಒಂದೇ ನಿಮಿಷ ಮುಗಿಸ್ತೇನೆ.
ಈಗ ಝೀರೋ ಅವರಲ್ಲಿ ಕಮ್ ಟು ಸ್ಪೆಸಿಫಿಕ್ ಪಾಯಿಂಟ್ ಏನಾಗ್ಬೇಕು ಹೇಳಿ.
ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ ಅಂತೇಳಿ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳೇ ಇವತ್ತು ಅವರ ವಾಟ್ಸಪ್ ಅಲ್ಲಿ ಹರಿದಾಡಿರ್ತಕ್ಕಂಥ ನನ್ನ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಒಬ್ಬ ಸರ್ಕಾರದಲ್ಲಿರ್ತಕ್ಕಂಥ ಪ್ರಮುಖ ಸ್ಥಾನದಲ್ಲಿರ್ತಕ್ಕಂಥ ಪ್ರಧಾನ ಕಾರ್ಯದರ್ಶಿಗಳು ಇವತ್ತು ಒಂದು ರೀತಿ ಕುವೆಂಪು ಅವರಿಗೆ ಅವಮಾನ ಅವಮಾನವನ್ನ ಮಾಡ್ತಕ್ಕಂಥ ರೀತಿಯಲ್ಲಿ ಇವತ್ತು ಉಲ್ಲೇಖವನ್ನ ಮಾಡಿರ್ತಕ್ಕಂಥದ್ದು ವಾಟ್ಸಪ್ ಅಲ್ಲಿ ಹರಿದಾಡ್ತಾ ಇದೆ.
ಓಕೆ, ಆಯ್ತು, ವಾಟ್ಸ್
ಇದೇ ಸಮಾಜ ಇದೇ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಧಾರ್ಮಿಕ ಹಬ್ಬವನ್ನ ಆಚರಣೆ ಮಾಡಬಾರ್ದು ಅಂತೇಳಿ ಸುತ್ತೋಲೆ ಹೊರಡಿಸಿದ್ರು ಇತ್ತೀಚಿನ ದಿನಗಳಲ್ಲಿ.
ಆಯ್ತು, ಈಗ ಝೀರೋ ಅವರಿಗೆ ಸ್ಪಷ್ಟನೆ ಬನ್ನಿ.
ಆದ್ರೆ ಅದನ್ನ ವಾಪಸ್ ಹಿಂಪಡೆದಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೇವೆ. ಆದ್ರೆ ಇವತ್ತು ಏನು ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ ಅಂತೇಳಿ ಒಬ್ಬ ಸರ್ಕಾರಿ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಇವತ್ತು ಇವತ್ತು ಮಾಡಿ ಇವತ್ತು ಶಾಲೆಗಳಲ್ಲಿ ಇವತ್ತು ಅದು ಬದಲ ವಸತಿ ಶಾಲೆಗಳಲ್ಲಿ ಬದಲಾವಣೆ ಮಾಡಿರ್ತಕ್ಕಂಥದ್ದು ಕೂಡ ಪತ್ರಿಕೆಗಳಲ್ಲಿ ಉಲ್ಲೇಖ ಆಗಿದೆ.
ಆಯ್ತು, ಸರ್ಕಾರ ಓಕೆ,
ನಾನು ತಮ್ಮ ಮೂಲಕ ಸರ್ಕಾರಕ್ಕೆ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ನನ್ನ ಸಚಿವರು ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ಏನಾಗ್ತಾ ಇದೆ ಸರ್ಕಾರದಲ್ಲಿ ಅಂತಕ್ಕಂಥದ್ದು.
ವಿಷಯ ಪ್ರಸ್ತಾಪಿಸಿ. ಆಯ್ತು, ವಿಷಯ ಪ್ರಸ್ತಾಪ ಮಾಡಿ.
ಇವತ್ತು ಒಂದ್ ರೀತಿ ಕುವೆಂಪು ರಾಷ್ಟ್ರಕವಿ ಕುವೆಂಪು ಅವರಿಗೆ ಅವಮಾನ ಮಾಡ್ತಕ್ಕಂಥ ರೀತಿ ರೀತಿಯಲ್ಲಿ ಇವತ್ತು ಒಬ್ಬ ಅಧಿಕಾರಿ ನಡ್ಕೊಳ್ತಾ ಇರ್ತಕ್ಕಂಥದ್ದು ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ ಮಾನ್ಯ ಸಭಾಧ್ಯಕ್ಷರೇ, ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ.
ಆಯ್ತು, ಈಗ ನೀವೀಗ ಆ ಮಾತೇನ ಸರಿಯಲ್ಲ ಅಂತ ಸರ್ಕಾರ ಗಮನಕ್ಕೆ ತಂದಿರಿ, ಸರ್ ಉತ್ತರ ಕೇಳ್ತದೆ.
ಇವತ್ತು ಧಾರ್ಮಿಕ
ಸಭಾಧ್ಯಕ್ಷ
ಅಧಿಕಾರಿಗಳು ಮಾಡಿದ್ರ ಅಥವಾ ಸರ್ಕಾರ ತೀರ್ಮಾನ ಮಾಡಿದ್ರೆ ಅಂತ?
ಆಯ್ತಾ, ಸರ್ಕಾರ ಗಮನಕ್ಕೆ ತಂದಿರಲ್ಲ, ಶೂನ್ಯ ವೇಳೆಯಲ್ಲಿ ತಂದಿದ್ದೀರಿ, ಸರ್ಕಾರ ನಾಳೆ ಉತ್ತರ ಕೊಡ್ತದೆ.
ಈಗ ನಾವು ಕೇಳ್ತಿರೋದೇನು ಸಭಾಧ್ಯಕ್ಷರೇ, ಅಲ್ಲ, ದೇವಾಕ್ಯ
ಆಯ್ತು, ನಾವು ಉತ್ತರ ಕೊಡ್ತಾರೆ.
ಸಭಾಧ್ಯಕ್ಷರೇ, ಚೇಂಜ್ ಮಾಡಿದ್ದಾರೆ ಶಾಲೆಗಳಲ್ಲಿ ಧ್ಯೇಯವಾಕ್ಯನ.
ದೇವಾಕ್ಯ ಕುವೆಂಪು ಅವರ ಕೊಟ್ಟಿರುವಂತ ದೇವಾಕ್ಯವನ್ನ ಬದಲಾಯಿಸುವಂತ ಅಧಿಕಾರ ಈ ಒಂದು ಪ್ರಧಾನ ಕಾರ್ಯದರ್ಶಿಗಳು ಅಲ್ಲ, ಸರ್ಕಾರದಿಂದ ಉತ್ತರ ಬಯಸ್ತೀವಿ,
ಆಯ್ತು, ಈಗ ಈಗ ಪತ್ರಿಕಾದಲ್ಲಿ ಬಂದ ವಿಚಾರ ತಾವು ಪ್ರಸ್ತಾವನೆ ಮಾಡಿದ್ದೀರಿ.
ಮಾಡಿದೀವಿ.
ಆ ಝೀರೋ ಅವರಲ್ಲಿ ಮುಗೀತು. ನಾಳೆ ಸರ್ಕಾರ ಅದಕ್ಕೆ ಉತ್ತರ ಕೊಡ್ತದೆ, ಸಮಾಜ ಕಲ್ಯಾಣ ಸಚಿವರು ಉತ್ತರ ಕೊಡ್ತಾರೆ.
ಅಲ್ಲ ಅಲ್ಲಲ್ಲ ಇದು
ಇದಕ್ಕಿಂತ ಜಾಸ್ತಿ ಚರ್ಚೆ ಆಯ್ತು, ಒಂದು ಚರ್ಚೆ ಹಾಕಿದ್ರಲ್ಲಿ ಇದು
ಈಗ ಇದರಲ್ಲಿ ಸಚಿವರು ಉತ್ತರ ಕೊಡ್ಲಿ.
ಅಧ್ಯಕ್ಷರೇ, ಸರ್ಕಾರ ಸರ್ಕಾರ
ಆಯ್ತು. ಒಂದ್ ಸೆಕೆಂಡ್, ಒಂದ್
ಮಾನ್ಯ ಸಭಾಧ್ಯಕ್ಷರೇ,
ವಾಸ್ತವದ ವಾಸ್ತವ
ಇದು ಸರಿಯಲ್ಲ ಅಂತ
ಮಾಡಿ
ಕುವೆಂಪುರವರಿಗೆ ಅಪಮಾನ ಮಾಡೋದು ಸರಿಯಲ್ಲ ಅಂತ ಆದೇಶ ಮಾಡಿ.
ಸರ್, ಮಾನ್ಯ ಅಧ್ಯಕ್ಷರೇ,
ಆಯ್ತು, ಝೀರೋ ಅವರಲ್ಲಿ ಚರ್ಚೆ ಮಾಡಬೇಡಿ.
ಸರ್ಕಾರ ವಾಸ್ತವದ ಉತ್ತರವನ್ನ ಕೊಡ್ತೇವೆ ನಾವು,
ಅಧಿಕಾರಕ್ಕೆ ಮನ ಬಂದಂತೆ ನಡ್ಕೊ ನಡ್ಕೊಳ್ತಾ ಇದ್ದಾರೆ ಸರ್ಕಾರದಲ್ಲಿ.
ಆಯ್ತು, ಚರ್ಚೆ ಮಾಡಬೇಡಿ, ನೋ ಡಿಸ್ಕಷನ್.
ವಾಸ್ತವಾಂಶ ಆಧಾರಿತ ಉತ್ತರವನ್ನ ಕೊಡ್ತೇವೆ. ಇನ್ನ ಹೆಚ್ಚಿಗೆ ಮಾತಾಡ್ಬೇಕಂದ್ರೆ ನಾವು ಮಾತಾಡೋದಿದೆ, ಆದ್ರೆ ಉತ್ತರ ಬೇಕು ಅಂದ್ರೆ ವಾಸ್ತವದ
ಏನ ಹೆಚ್ಚಿಗೆ ಏನ್ ಮಾತಾಡ್ಬೇಕು ನೀವು? ಈ
ನೋಡಿ, ಝೀರೋ
ಉತ್ತರನ
ರೀತಿ
ಅವರಲ್ಲಿ ಚರ್ಚೆ ಮಾಡ್ಲಿಕ್ಕೆ
ಕೊಡ್ತೇವೆ.
ನಾವು ಸರ್ಕಾರದ ಗಮನ ಹೆಚ್ಚಿಗೆ ಮಾತಾಡ್ಬೋದು, ನಾವು ಮಾತಾಡ್ಬೋದು ಅನ್ನೋ ಅಂತ ಉತ್ತರ ಬಯಸ್ತಾ ಇದೀವ
ಹೋಗ್ಬೇಡಿ. ಆಯ್ತು, ನಾಳೆ ಉತ್ತರ ಕೊಡ್ತಾರೆ ಹೇಳಿದಾರಲ್ಲ, ನಾಳೆ ಉತ್ತರ ಕೊಡ್ತಾರೆ.
ಸರ್, ಸರ್, ಕುವೆಂಪು ಅವರ ಪಠ್ಯ ಪುಸ್ತಕದಿಂದ ಕಿತ್ತಾಕಿದವ್ರು ನೀವು.
ಏನು?
ನಿಮ್ಮ
ಯಾರು ನೀವು
ಏ ಮಾನ್ಯ
ಹತ್ರ ಏನು ಭಾಷೆ ನಾವು
ಕಿತ್ತಾಕಿರೋದು? ನೀವು
ಆಯ್ತು, ಈಗ
ಸಭಾಧ್ಯಕ್ಷರೇ,
ಕಿತ್ತಾಕಿರೋದು,
ಚರ್ಚೆ ಮಾಡ್ತೀವಿ ಈಗ.
ನೀವೇನ್ ನಮಗೆ ಪಾಠ ಹೇಳೋದು?
ನಾವಲ್ಲ, ನಿಮ್ಮ ಸರ್ಕಾರದಲ್ಲಿ ಮಾಡಿರೋದು.
ಕುವೆಂಪು ಅವ್ರನ್ನ, ಅಂಬೇಡ್ಕರ್ ಅವ್ರನ್ನ ಪಠ್ಯ ಪುಸ್ತಕದಿಂದ ಕಿತ್ತಾಕಿದವ್ರು ನೀವು.
ಇವಾಗ ಅದ್ರ ಬಗ್ಗೆನೇ ಚರ್ಚೆ ಮಾಡೋಣ ಬೇಕಾರೆ. ಈಗ ನಾವು ಕೇಳ್ತಿರೋದು,
ಅಶ್ವಥ್ ನಾರಾಯಣ್
ನಿಮಗೆ ನಮಗೂ
ಇವ್ರಿಗೇನು ಅಧಿಕಾರ ಇದೆಯಾ?
ನೋಡಿ,
ಮಾತಾಡಕ್ ಬರುತ್ತೆ,
ಈ ದೇವಾಕ್ಯವನ್ನ,
ನಿಮ್ಗೆ ಈಗ ಬರೇ ಇದನ್ನು
ಆದ್ರೆ ಸದನದ ಕಲಾಪ
ಇವರ ದೇವಾಕ್ಯವನ್ನ
ವಿಷಯ
ನಡೆಯಲಿ.
ಈಗ ಬದಲಾಯಿಸಿದ್ದಾರೆ.
ಪ್ರಸ್ತಾವಿಸಿ ನಾಳೆ ಉತ್ತರ ಕೊಡ್ತಾರೆ.
ಈ ಬದಲಾಯಿಸಿರೋದಕ್ಕೆ ಉತ್ತರವನ್ನ ಕೊಡೋದ್ ಬಿಟ್ಟು ಒಬ್ರು
ಬರೇ ರಾಜಕೀಯವಾಗಿ ಚರ್ಚೆ ಬೇಡ ಈಗ.
ಸಾವಿತ್ರಿಬಾಯಿ ಫುಲೆ ಅವ್ರಿಗೆ ಎಲ್ಲರಿಗೂ ಅವಮಾನ ಮಾಡಿದವ್ರು ಇವತ್ತು
ಕಂದಾಯ ಸಚಿವರು ಸರ್ಕಾರದಲ್ಲಿ ಉತ್ತರ
ಉತ್ತರ ಕೊಡ್ತೇವೆ
ನಾವು
ಕೊಡ್ತಾ ಈ ಪ್ರಶ್ನೆಗೆ ದೇವಾಕ್ಯನ
ಅಧ್ಯಕ್ಷರೇ, ಸರ್ಕಾರ ಉತ್ತರ ಕೊಡುತ್ತೆ.
ಉತ್ತರ ಸರ್ಕಾರ ನಾಳೆ ನೀವು ವಿಷಯ ಪ್ರಸ್ತಾವನೆ ಮಾಡಿದ್ದೀರಿ, ಸರ್ಕಾರ ಉತ್ತರ ಕೊಡ್ತದೆ.
ಬದಲಾಯಿಸಿದ್ರು ಅನ್ನೋ ಉತ್ತರ ಕೊಡೋದ್ ಬದಲು ಈ ರೀತಿ.
ನೀವೆಲ್ಲ ಮಾತಾಡೋದಾಗ್ತದ? ಸರ್ಕಾರ ನಾಳೆ ಉತ್ತರ ಕೊಡ್ತದೆ ಮತ್ತೆ ಏನು ಸಮಸ್ಯೆ ಅದರಲ್ಲಿ?
ಮಾಡಿದ್ರೆ ಸರಿ ಅಂತ ಸಮರ್ಥನೆ ಮಾಡ್ಕೊತೀರಾ?